ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ವ್ಲಾಗ್ದಾಗ ನೀವೆಲ್ಲರೂ ಮದುವೆಗೆ ಹೋಗೋರಿದ್ರಂದ್ರೆ, ಶುಭ ಸಮಾರಂಭಗಳಿಗೆ ಹೋಗೋರಿದ್ರಂದ್ರೆ ಹೂ ಹೆಂಗೆ ಕಟ್ಟೋದಂತ ಹೇಳಿ ಈ ವಿಡಿಯೋದಾಗ ತೋರ್ಸೇನ್ ನೋಡ್ರಿ. ಏನು ನೋಡ್ರಿ, ನಾ ಗಿಡದಾಗಿಂದ ಹೂ ಹರಿಯಾಕ ಗಿಡಕ್ಕೆ ಬಂದಿದ್ನಿ ನೋಡ್ರಿ. ಮಲ್ಲಿಗೆ ಹೂ ಹೆಂಗಾಗ್ಯಾವ ಅಂತ ಹೇಳಿ. ಮಲ್ಲಿಗೆ ಹೂದಾಗ ಬೇರೆ ಬೇರೆ ಥರ ಮಲ್ಲಿಗೆ ಹೂ ಇರ್ತಾವು. ನಮ್ಮಲ್ಲಿ ಇಂಥ ಮಲ್ಲಿಗೆ ಹೂ ಅದಾವು. ಅದನ್ನ ನಿಮಗೆ ತೋರಿಸ್ಬೇಕಂತ ಹೇಳಿ ಒಂದು ವಿಡಿಯೋ ಕ್ಲಿಪ್ ಮಾಡಿದ್ನಿ ನೋಡ್ರಿ. ಎಷ್ಟಾಗ್ಯಾವತ್ತ ಹೂವು. ನಾವು ಯಾವುದೇ ಕಾರ್ಯಕ್ರಮಕ್ಕೆ ಹೋಗ್ಬೇಕಂದ್ರೆ, ಎಲ್ಲೇ ಹೋಗ್ಬೇಕಂದ್ರೆ ಹೂಗಳು ಬೇಕರಿ ಹಾಕೊಳಕ. ಹೀಗಾಗಿ ಅದನ್ನು ಕಟ್ಟೋದು ನಾವು ಕಲ್ಕೋಬೇಕು. ಅದಕ್ಕೋಸ್ಕರ ಈ ವಿಡಿಯೋ ನಿಮ್ಮ ಜೋಡಿ ಶೇರ್ ಮಾಡಾಕ್ತೀನಿ. ಯಾರ್ಯಾರಿಗೆ ಕಟ್ಟಾಕೆ ಬರೋದಿಲ್ಲ ಅವರೆಲ್ಲ ಈ ವಿಡಿಯೋ ನೋಡಿ ಕಲ್ಕೋರಿ. ನೋಡ್ರಿ, ಹೂ ಹರಿದ ಕೂಡಲೇ ಹೆಂಗೆ ಕಾಣಾಕ್ತೇವತ್ತ ಹೇಳಿ. ಅಷ್ಟು ಎಲ್ಲ ಹೂ ಹರಿದ ಕೂಡಲೇ ಅವೆಲ್ಲ ಒಂದು ಪ್ಲೇಟ್ ಅದು ನೋಡ್ರಿ. ಹೂವು ಎಷ್ಟಾಗ್ಯಾವು, ಇಷ್ಟ ಆಗಿದ್ದು ಇವತ್ತು ಹೂವು. ಇದನ್ನು ನಿಮ್ಗೆ ಕಟ್ಟಿ ತೋರಿಸ್ಬೇಕಂತ ಹೇಳಿ ಹರ್ಕೊಂಬಂದನಿ ನೋಡ್ರಿ. ಹೂವು ಎಷ್ಟು ಇಷ್ಟ ಆಗ್ಯಾವ ನೋಡ್ರಿ, ಹೆಂಗೆ ಕಾಣತ್ತಾವತ್ತ ಹೇಳಿ. ಕಟ್ಟು ಪದ್ಧತಿನೂ ಒಂದೊಂದು ಕಡೆ ಬೇರೆ ಇರ್ತೈತಿ, ಒಂದೊಂದು ಥರ ಬೇರೆ ಬೇರೆ ಪದ್ಧತಿನ ಕಟ್ತಿರ್ತಾರು. ನಾನು ನೋಡ್ರಿ ಈ ಪದ್ಧತಿಲಿ ಯಾವ ಪದ್ಧತಿ ನಮ್ಗೆ ಬರ್ತೈತಿ ಅದನ್ನ ನಿಮ್ಮ ಜೋಡಿ ಶೇರ್ ಮಾಡಾಕ್ತೀನಿ. ಎಲ್ಲ ಥರ ಹೆಂಗೂ ಕಟ್ರು ಈಜಿಯಾಗಿ ಕಟ್ಬೋದು ನೋಡ್ರಿ. ಹಿಂಗೆ ಎರಡು ಪದ್ರ ದಾರ ತೊಗೊಂಡ ನೋಡ್ರಿ ನಾ. ಹಿಂಗೆ ಎರಡು ಪದರ ಮಾಡಿ ಬೇಕಾದ್ರೆ ನೀವು ಒಂದೇ ತೊಗೋಬೋದು, ಒಂದೇ ಎಳೆ ತೊಗೋಬೋದು. ಒಂದೇ ಎಳೆ ತೊಗೊಂಡ್ರು ನಡಿತೈತಿ, ಎರಡು ಎಳೆ ತೊಗೊಂಡ್ರು ನಡಿತೈತಿ. ನಿಮ್ಗೆ ಹೆಂಗೆ ಕಂಫರ್ಟಬಲ್ ಹಂಗೆ ನೀವು ತೊಗೋರಿ. ಹೂ ಎಷ್ಟಿರ್ತಾವೋ ಅದ್ರ ಮ್ಯಾಗ ತೊಗೋರಿ. ಇದು ನೋಡ್ರಿ, ನೀವು ಹೆಂಗೆ ಗಂಟು ಹಾಕ್ತಿರ್ತೀರಿ ಹಂಗೆ ಇದ್ರಾಗ ಗಂಟು ಹಾಕೊಂಡಂಗೆ ತೊಗೋಬೇಕು. ಕೆಳಗಿಂದ ಮ್ಯಾಗ ಹಿಂಗೆ ತೊಗೊಂಡಾಗ ಇದ್ರಾಗ ಹೂ ಹಾಕಿ ಕಟ್ಟಬೇಕು ನೋಡ್ರಿ. ಹೆಂಗೆ ಕಾಣಾಕ್ತೈತೆ ಹೇಳಿ ಹಿಂಗಾಗ್ಬೇಕದ. ಫಸ್ಟ್ ನಡ್ಬರ್ಕದಿಂದ ನಾ ಚಾಲು ಮಾಡಾಕ್ತೀನಿ. ಈ ಕಡೆ ಅರ್ಧ, ಈ ಕಡೆ ಅರ್ಧ ಬಿಟ್ಟ. ಈಗ ನೋಡ್ರಿ, ಈ ಒಂದು ಹೂವು ನಾ ಈ ಕಡೆ ಒಂದು ಆ ಕಡೆ ಒಂದು ಒಂದೊಂದು ಹೂವು ಹಾಕಿ ಕಟ್ಟಾಕತ್ತೀನಿ ನೋಡ್ರಿ. ಈ ಕಡೆದ ಒಂದು ಹೂವು ಹಾಕಿ ಆ ಕಡೆದ ಒಂದು ಹೂವು ಹಾಕಿ ಇದನ್ನು ಒಂದು ಸ್ವಲ್ಪ ಜಗಬೇಕು, ಭಾಳ ಜಗಂಗಿಲ್ಲ. ಜಗ್ರೆ ಈ ಹೂವು ಕಟ್ಟಾಕ್ತಾವ ನಡ್ಬರ್ಕ ನೋಡ್ರಿ ಹೆಂಗೆ ಕಾಣಾಕ್ತೈತಿ ಅಂತ ಹೇಳಿ. ಹಿಂಗೆ ಎಲ್ಲ ಹೂವು ಕಟ್ಕೋತ ಹೋಗ್ಬೇಕು. ಮತ್ತು ನೋಡ್ರಿ, ಫಸ್ಟ ಹೆಂಗೆ ಮಾಡಿದ್ನ ಹಂಗೆ ಈಗೂ ಮಾಡ್ಕೋಬೇಕು. ಇದು ಭಾಳ ಸುಲಭವಾಗಿ ಮತ್ತು ಈಜಿ ಪದ್ಧತಿಯಾಗೈತಿ. ಈಗ ನೋಡ್ರಿ, ಮತ್ತು ಹಂಗೆ ಮಾಡಬೇಕು. ಈ ಕಡೆದ ಒಂದು ಹೂವು ಹಾಕಿ ಆ ಕಡೆದ ಒಂದು ಹೂವು ಹಾಕಬೇಕು. ಹಾಕಿ ಮತ್ತು ಒಂದು ಗಂಟು ಹಾಕಬೇಕು. ಗಂಟು ಹಾಕಬೇಕಾದ್ರೂ ನೀವು ನೋಡ್ಕೊಂಡು ಹಾಕೋರಿ, ಭಾಳ ಜಗಕ್ಕೆ ಹೋಗ್ಬೇಡ್ರಿ. ಮತ್ತು ನಿಮ್ಮ ಕಡೆ ಎಲ್ಲ ಯಾವ್ಯಾವ ಪದ್ಧತಿದಾಗ ಹೂವು ಕಟ್ತಾರೋ ಕಮೆಂಟ್ ಬಾಕ್ಸ್ನಾಗ ಒಂದು ಕಮೆಂಟ್ ಮಾಡಿರಿ. ನಿಮಗೂ ಬೇರೆ ಇದ್ರಾಗ ಬೇಕಂದ್ರೆ ಅದನ್ನೂ ಕಮೆಂಟ್ ಮಾಡಿರಿ, ಅದು ವಿಡಿಯೋ ಮಾಡಿ ಹಾಕ್ತೀವಿ.
ಈಗ ನೋಡ್ರಿ, ಮತ್ತು ಹಿಂಗೆ ನೀವು ಪೂರ್ಣ ಮಾಲೆ ಹಾಕುತಕ ಹಿಂಗೆ ಕಟ್ಕೋಬೇಕು. ಈಗಂತೂ ಹೂವು ಯಾರಲ್ಲಿ ಇರಂಗಿಲ್ಲ ಹೇರಿ, ಎಲ್ಲರಲ್ಲಿ ಹೂವು ಇದ್ದೇ ಇರ್ತಾವು. ಒಬ್ಬೊಬ್ರು ಮನ್ಯಾಗ ಇರ್ತಾವು, ಒಬ್ಬೊಬ್ರು ಮನ್ಯಾಗ ಇರಂಗಿಲ್ಲ. ಇದ್ದವ್ರ ಹಿಂಗೆ ಮಾಲೆ ಮಾಡಿ ಕಟ್ಕೋರಿ. ಈಗ ಹೂವಿನ ರೇಟು ಜಾಸ್ತಿ ಆಗೈತಿ, ಮಾಲೆ ರೇಟು ಜಾಸ್ತಿ ಆಗೈತಿ. ಹಿಂಗಾಗಿ ನಮ್ಮ ಮನ್ಯಾಗ ಹೂವಿನ ಗಿಡಗಳು ಹಚ್ಚಿದೀವಿ ಅಂದ್ರೆ ಹಿಂಗೆ ಮಾಡಿ ಹಾಕೋಬಹುದು. ಮತ್ತು ಇದಕ್ಕೆ ಇಂಗ್ಲೀಷ್ನಾಗ ಜಾಸ್ಮಿನ್ ಅಂತ ಕರೀತಾರು. ಇದು ಅದರ ಸುಗಂಧ ಭರಿತ ಬಿಳಿ ಹೂಗಳಿಗೆ ಹೆಸರುವಾಸಿಯಾಗೈತಿ. ಪೊದೆಗಳು ಬಳ್ಳಿಗಳ ಒಂದ ಕುಲವಾಗೈತಿ. ಇದನ್ನು ಸುಗಂಧ ದ್ರವ್ಯಗಳು ಮತ್ತು ಚಹಾ ಅಲಂಕಾರಕ್ಕಾಗಿ ಬಳಸ್ತಾರು. ಮಲ್ಲಿಗೆ ಹೂವುಗಳ ವಿಶಿಷ್ಟವಾದ ಸಿಹಿ ಪರಿಮಳಗಳನ್ನು ಹೊಂದಿರ್ತಾವು. ಈ ಮಲ್ಲಿಗೆ ಹೂವನ್ನ ಸುಗಂಧ ದ್ರವ್ಯಗಳ ಮತ್ತು ಮಲ್ಲಿಗೆ ಚಹಾ ಅಲಂಕಾರ ಮತ್ತು ಧಾರ್ಮಿಕ ಬಳಕೆಗೂ ಬಳಸ್ತಾರು. ಈ ಜಾಸ್ಮಿನ್ ಹೂವು ಏನೈತ್ರಿ, ಮಲ್ಲಿಗೆ ಹೂವು ಹೂಗಳ ರಾಣಿ ಅಂತ ಹೇಳಿ ಇದನ್ನ ಕರೀತಾರು. ನೋಡ್ರಿ, ಈಗ ಅರ್ಧ ಮಾಲೆ ರೆಡಿ ಆಗೈತಿ. ಹೆಂಗೆ ಕಾಣಕ್ತೈತಿ ಅಂತ ಹೇಳಿ ಕಟ್ಕೋತ ಹೋಗಂತ್ಲೆ ಹಿಂಗಾಗ್ತೈತಿ. ಮತ್ತು ಇದನ್ನ ಭಾರತದ ಬೆಲೆ ಅಥವಾ ಸುವಾಸನೆ ರಾಣಿ ಅಂತ ಹೇಳಿ ಕರೀತಾರು. ಯಾಕಂದ್ರೆ ಇದ ಶಮನಗೊಳಿಸಾಕ ಮತ್ತು ಉಲ್ಲಾಸಗೊಳಿಸಾಕ ಅದ್ಭುತ ಪರಿಮಳ ಹೊಂದಿರ್ತೈತಿ. ಹಿಂಗಾಗಿ ಇದನ್ನ ಸುವಾಸನೆ ರಾಣಿ ಅಂತ ಹೇಳಿ ಕರೀತಾರು. ಈಗ ನೋಡ್ರಿ, ಪೂರ್ಣ ಮಾಲೆ ರೆಡಿ ಆಗೈತಿ. ಹೆಂಗೆ ಕಾಣಕ್ತೈತಿ ಅಂತ ಹೇಳಿ ಹಿಂಗೆ ಹೂ ಕಟ್ಟಬೇಕು. ಎಷ್ಟು ಚಂದ ಕಾಣಕ್ತೈತಿ ನೋಡ್ರಿ. ನಿಮ್ಗೆ ಎಲ್ಲರ ಕಾರ್ಯಕ್ರಮಕ್ಕೆ ಹೋಗಕ್ಕೆ ಹಾಕೋ ಹಾಕೊಂಡು ಹೋಗಕ್ಕೆ ನೋಡ್ರಿ ಹೆಂಗೆ ಕಾಣಕ್ತೈತಿ. ಹಿಂಗೆ ನೀವು ಇನ್ನೂ ಒಂದು ಸ್ವಲ್ಪ ಸಣ್ಣ ಸಣ್ಣ ಕಟ್ಬಹುದು ಇದನ್ನು. ಹೂ ಎಷ್ಟು ಇರ್ತಾವೆ ಅದ್ರ ಮ್ಯಾಗ ನೋಡ್ಕೊಂಡ ನೀವು ಹೂ ಕಟ್ಕೋರಿ. ಮತ್ತು ಭಾರತದಾಗ ಇಂಥವು ಬೇರೆ ಬೇರೆ ಟೈಪಾಗಿ ಹೋದವು. ಮುಗ್ರಾ, ಮುಟಿಯ, ಚಮೇಲಿ, ಮಲ್ಲಿಪೂ ಅಂತ ಹೇಳಿ ಹಿಂಗೆ ಬೇರೆ ಬೇರೆ ಟೈಪ್ ಹೂ ಅದಾವು, ಡಿಫ್ರೆಂಟ್ ಟೈಪ್ ಆಗಿ. ಈ ಪ್ರಪಂಚದಾಗ ಮೂರ್ನೂರ ವಿಧದ ಮಲ್ಲಿಗೆ ಹೂವುಗಳು ಅದಾವ ಅಂತ ಹೇಳಿ ವರದಿ ಮಾಡ್ಯಾರು. ನೋಡ್ರಿ, ಇದನ್ನು ಹೂವು ಹೆಂಗೆ ಕಾಣಾಕ್ತೈತಿ ಅಂತ ಹೇಳಿ. ಹೂವು ಈಗ ಕಟ್ಟಿ ರೆಡಿ ಆದ್ಮ್ಯಾಗ ನಿಮ್ಮ ಸಣ್ಣ ಹುಡುಗರು ಎಲ್ಲರ ಕಾರ್ಯಕ್ರಮಕ್ಕೆ ಹೋಗುವಿದ್ದು ಅಂದ್ರೆ ಸ್ಕೂಲ್ ಒಳಗೆ ಏನಾರೇ ಫಂಕ್ಷನ್ ಇರ್ತೈತಿ, ಅವಕ್ಕೂ ನೀವು ಮಾಡಿ ಕಟ್ಬಹುದು. ನಿಮ್ಗೆ ಮತ್ತೆ ಇಂಥವ ಬೇರೆ ಬೇರೆ ವಿಡಿಯೋಗಳು ಬೇಕಂದ್ರೆ ಕಮೆಂಟ್ ಬಾಕ್ಸ್ನಾಗ ಬಂದ ಕಮೆಂಟ್ ಮಾಡಿರಿ. ಇಷ್ಟು ಹೇಳ್ಕೊತಾ ನಾನು ವ್ಲಾಗ ಇಲ್ಲಿಗೆ ಎಂಡ್ ಮಾಡಾಕ್ತೀನಿ. ನನ್ನ ಚಾನಲ ಯಾರ್ಯಾರ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಮತ್ತು ಬ ಸಬ್ಸ್ಕ್ರೈಬ್ ಸೈಡ ಬೆಲ್ ಬಟನ್ ಇರ್ತೈತಿ, ಅದನ್ನ ಪ್ರೆಸ್ ಮಾಡಿರಿ. ನಿಮ್ಗೆ ಎಲ್ಲ ನನ್ನ ವಿಡಿಯೋದ ನೋಟಿಫಿಕೇಷನ್ ಬರ್ತಾವು. ಇಷ್ಟು ಹೇಳ್ಕೊತಾ ನಾನು ವ್ಲಾಗ ಇಲ್ಲಿಗೆ ಎಂಡ್ ಮಾಡಾಕ್ತೇನೆ. Thank you for watching.